ನಮಸ್ಕಾರ ವೀಕ್ಷಕರೇ. ಸೊ ಬ್ರಹ್ಮಯ್ಯ ಗುರುಗಳು ಅವರು ತುಂಬ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರ ಕೆಲಸಗಳು ಹಂಗೈತೆ, ಕೈ ಸಿಗ್ತಾ ಇಲ್ಲ ಅವರು. kalagnana ಎಪಿಸೋಡು ಅವ್ರಿಗೆ ನನಗಿಂತ ಜಾಸ್ತಿ ಅವ್ರಿಗೆ ಇಷ್ಟ, ಇದನ್ನು ಜಲ್ದಿ ನಾನು ತೊಳ ತ ಜನಕ್ಕೆ ತಲುಪಿಸ್ಬೇಕು ಅಂತೇಳಿ. ಬಟ್ ಅವರಲ್ಲಿ ಬರುವಂಥ ಒಂದಷ್ಟು ಪೇಷೆಂಟ್ಗಳು ಸಮಸ್ಯೆಗಳು ನೋಡ್ಬಿಟ್ಟು ನೋಡ್ಬಿಟ್ಟು ಅವರು ಫಸ್ಟ್ ಅವ್ರು ಇದಕ್ಕಿಂತ ಅದು ಹೋಗೋಣ ಅಂತೇಳಿ ಸೊ ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋಕ್ಕೋಸ್ಕರ ಅವ್ರು ಜಾಸ್ತಿ ರಿಸ್ಕಲ್ಲಿ ಕೆಲಸಗಳು ಮಾಡ್ತಾ ಈ ಎಪಿಸೋಡ್ಗಳನ್ನ ಸ್ವಲ್ಪ ಮುಂದೂಡಿದ್ರು. ಹಂಗಾಗಿ ಸ್ವಲ್ಪ ನಿಧಾನ ಆಯಿತು. ಸೊ ಇವತ್ತು ಟೈಮ್ ಬಂದೈತೆ ಗುರುಗಳೇ. ಸೊ ನಮ್ಮ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಒಂದು ಹನ್ನೆರಡು ಹದಿಮೂರು ಎಪಿಸೋಡು ಲಾಸ್ಟ್ ನಾವು ಕೊಟ್ಟಿದ್ದೀವಿ.
ಹೌದು
ಸೊ ಬ್ಯಾಲೆನ್ಸ್ ಮೇಯ್ನ್ ಈಗ ಶುರು ಆಗಬೇಕಾಗಿದ್ದಿದ್ದು ಇಂಪಾರ್ಟೆಂಟ್ ಇರೋದೇ ಕತೆ ಈಗ ಜಾಸ್ತಿ ಇತ್ತು.
ಹೌದು.
ಸೊ ಅವುಗಳನ್ನ ಕಂಪ್ಲೀಟ್ ಮಾಡಿಕೊಡಿ ಇವತ್ತು.
ಎಲ್ರಿಗೂ ನಮಸ್ಕಾರ. ನಂತರ ಎಲ್ಲರೂ ಎಲ್ಲರಲ್ಲೂ ಕೂಡ ಕ್ಷಮಾಪಣೆ ಇರಲಿ ಅಂತ ಕೇಳ್ತಾ ಇದ್ದೀವಿ. ಎಲ್ಲರೂ ಕೂಡ ಕ್ಷಮಿಸ್ಬೇಕಂತ, ಯಾಕಂದರೆ ಕಾರ್ಯಕ್ರಮಗಳು ಸಾಲಾಗಿ ಹೋಗೋದಕ್ಕೆ ಆಗ್ತಿಲ್ಲ. ಕೆಲವೊಂದು ನಮಗಿರ್ತಕ್ಕಂಥ ಒತ್ತಡಗಳು ಮತ್ತು ಈ ಜವಾಬ್ದಾರಿಗಳು ಅಂತ ಹೇಳ್ತಾ ಇರ್ತೀವಿ, ತುಂಬ ಜವಾಬ್ದಾರಿಗಳಿದೆ. ಅದಕ್ಕೋಸ್ಕರ ನಾವು ಅರವಿಂದ್ ಅವ್ರ ಮುಂದೆ ನಾವು ಶೂಟ್ ಮಾಡೋದಾಗಲಿ ಅಥವಾ ಕ್ಯಾಮ್ರಾ ಮುಂದೆ ಕೂತು ಮಾತಾಡೋದಾಗಲಿ ಸಮಯ ಅಭಾವಗಳಿಂದ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅರವಿಂದ್ ಅವ್ರ ಒಪ್ಪು ಮತ್ತು ಈ ನಾವುಗಳು ಅರವಿಂದಿನ ಟೈಮ್ಗೆ ನಾವು ಸಿಗಲ್ಲ, ನಮ್ಮ ಟೈಮ್ಗೆ ಅರವಿಂದ್ ಅವ್ರು ಸಿಗಲ್ಲ. ಅದರಿಂದ ಬಿಕ್ಕಟ್ಟಿನಿಂದ ಇವತ್ತು ಒಂದು ಸ್ವಲ್ಪ ಕೊಂಚ ಸಮಯ ಸಿಕ್ಕಿರೋದ್ರಿಂದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದರಲ್ಲೂ ಕೂಡ ಇವತ್ತು ಶೂಟ್ ಮಾಡೋದು ತುಂಬ ಲೇಟ್ ಆಯಿತು.
ಹ್ಞೂ
ಅದರಿಂದ ಇವತ್ತು ಕಾಲಜ್ಞಾನದ ಬಗ್ಗೆ ನಾವು ಕೆಲವೊಂದು ಕಾರ್ಯಕ್ರಮಗಳು ಹಿಂದೆ ನಡೆದಿರ್ತಕ್ಕಂಥದ್ದು, ಮುಂದೆ ನಡೀತಿರ್ತಕ್ಕಂಥದ್ದು kalagnana ವಿಚಾರಗಳ ಬಗ್ಗೆ ಹೇಳ್ತಾ ಇದ್ರಿ. ಯಾವ kalagnana ವಿಚಾರ ಅಂತ ಹೇಳಿದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ನಂತರ ನಂದಾಚಾರ್ಯ ಸ್ವಾಮಿಗಳವರು ಕೂಡ ಕಾಲಜ್ಞಾನಗಳ ವಿಚಾರಗಳು ಕಾರ್ಯಕ್ರಮ ನಡೀತಾ ಬರ್ತಾ ಇರುತ್ತೆ. ಇನ್ನು ಮುಂದೆ ಇದು ನಿಧಾನ ಆದರೂ ಕೂಡ ನಿಧಾನಕ್ಕೆ ಸಾಗ್ತಾ ಹೋಗ್ತಾ ಇರುತ್ತೆ ಈ ಕಾರ್ಯಕ್ರಮ. ಎಲ್ಲರೂ ಕೂಡ ಒಂದು ನಿಮ್ಮ ಒಪ್ಪುಗಳು ತುಂಬ ಒಪ್ಪಿಗೆ ಚೆನ್ನಾಗಿದೆ ಅಂತ ನಮ್ಗೆ ಕೇಳ್ಪಡ್ತಾ ಇದ್ವಿ. ಅರವಿಂದ್ ಅವರು ಕೂಡ ಹೇಳ್ತಿದ್ರು, ತುಂಬ ಚೆನ್ನಾಗಿ ಬರ್ತಿದೆ ಕಾರ್ಯಕ್ರಮಗಳು, ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ ಅಂತ.
ಹ್ಞೂ
ಹೇಗೆ ಮೂಡ್ ಬರ್ತಿದೆ ಅಂತ ಹೇಳಿದ್ರೆ ನಿಮ್ಮಗಳ ಆಶೀರ್ವಾದ ಅಂತ ನಾವು ಕೇಳೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ಜಾಸ್ತಿ ಮಾತಾಡೋದು ಬೇಡ, ಕಾರ್ಯಕ್ರಮನ ಮುಂದುವರ್ಸೋಣ ಅಂತ. ಸಮಯ ಅಭಾವದಿಂದ ನಾವು ಇನ್ನೂ ಜಾಸ್ತಿ ಮನಸ್ಸಿನ ಮಾತುಗಳು, ಆಳವಾಗಿರ್ತಕ್ಕಂಥ ಮಾತುಗಳೆಲ್ಲ ನಿಮ್ಮ ಹತ್ರ ಹೇಳ್ಕೊಬೇಕು, ಮಾತಾಡಬೇಕು ಅಂತ ಅನಿಸ್ತಿದೆ. ಆದರೂ ಕೂಡ ಸಮಯ ಅಭಾವದಿಂದ ನೇರವಾಗಿ ವಿಚಾರಕ್ಕೆ ಬಂದ್ಬಿಡೋಣ. ಇನ್ನೊಂದು ದಿವಸ ಶೂಟ್ ಮಾಡುವಾಗ ಎಲ್ಲದನ್ನು ನಮ್ಮ ಮನಸ್ಸಲ್ಲಿರ್ತಕ್ಕಂಥ ವಿಚಾರಗಳನ್ನ ಸಂಪೂರ್ಣವಾಗಿ ಬಿಚ್ಚಿಡ್ತೀರಿ. ಇವತ್ತು ಕಾಲಜ್ಞಾನಿಗಳು ಬದಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು, ಕಾಲಜ್ಞಾನಿಗಳು ಆಗಿರ್ತಕ್ಕಂಥವ್ರು, ಅವರ ಸ್ನೇಹಿತ, ಬಾಲ್ಯ ಸ್ನೇಹಿತ ಅಂತ ಹೇಳೋದಕ್ಕೆ ನಾವಿವತ್ತು ಇಷ್ಟಪಡ್ತೀವಿ.
ಓಕೆ.
ಬಾಲ್ಯ ಸ್ನೇಹಿತ, ತದನಂತರ ಶಿಷ್ಯ, ತದನಂತರ ಭಕ್ತ.
ಹ್ಞೂ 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 ಹ್ಞೂ
ಕಾಲಜ್ಞಾನಿಗಳು ನಾವು ಹೇಳ್ತಾ ಇದ್ದೀವಿ, ನಂದಾಚಾರ್ಯ ಸ್ವಾಮಿಗಳ ಜೊತೆ ಬಾಲ್ಯಗಳಲ್ಲಿ ಇರ್ತಕ್ಕಂಥ ಅನುಭವಗಳು, ಅವರು ತೋರಿಸಿರ್ತಕ್ಕಂಥ ನಿದರ್ಶನಗಳು, ಅವರಲ್ಲಿರ್ತಕ್ಕಂಥ ಪವಾಡಗಳು ತೋರಿಸಿ, ಅವರು ಸ್ವಲ್ಪ ಸಮಯ ಇದ್ದರೂ ಕೂಡ ನಮ್ಮಗಳ ಜೊತೆಯಲ್ಲಿ ಸ್ವಲ್ಪ ಇವಾಗ ಭಾವನೆಗಳು ಇದೆ, ಸಂಪೂರ್ಣ ನಮ್ಮ ನಾವಿರೋರ್ಗೂ ಇದ್ದೇ ಇರುತ್ತದೆ.
ಹೌದು. ಹ್ಞೂ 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 ಹೌದು.
ಅವರ ಜನಗಳ ಜೊತೆ ಇದ್ದಿದ್ದೆ ಸ್ವಲ್ಪ ಕಾಲಾವಕಾಶ ಮಾತ್ರ.
ಹ್ಞೂ ಹ್ಞೂ
ಅವರ ನೆನಪುಗಳು ಅದೆಲ್ಲ, ಆ ನೆನಪುಗಳು ಯುಗಗಳು ಕಳೆದರೂ ಸಾಲೋದಿಲ್ಲ.
ಹ್ಞೂ
ಅವರು ಸ್ವಲ್ಪ ಇದ್ದರೂ ಕೂಡ ಅಷ್ಟು ಪವಾಡಗಳನ್ನ ತೋರಿಸಿ, kalagnanaವನ್ನು ಪರಿಚಯ ಮಾಡಿಸಿ, ಮತ್ತು ಅಷ್ಟು ಭಕ್ತರನ್ನು ಒಂದು ಆಶ್ರಯಿಸಿ ಅಷ್ಟು ಸಮಯದಲ್ಲಿ.
ಇರುತ್ತೆ, ಹಾಗೆ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಒಂದು ಶೂಟ್ ಮಾಡೋದಕ್ಕೆ ಎಷ್ಟೇ ವಂಚ ಆಗ್ತಾ ಇರ್ತೀವಿ, ಅವ್ರಿಗಿರೋ ಸಮಯದಲ್ಲಿ ಎಷ್ಟೆಲ್ಲ ಪವಾಡಗಳು ಮಾಡಿ, ಇಷ್ಟು kalagnanaವನ್ನು ಕೂಡ ರಚನೆ ಮಾಡಿ.
ಹೌದು. ಹ್ಞೂ ಹೌದು.
ನಂತರ ಅವ್ರದ್ದು ಇನ್ನೊಂದು ವಿಶೇಷತೆ ಏನಂದರೆ ಮಹಾನ್ ಸಂಗೀತ ಸಾಧಕರು.
ಹ್ಞೂ ಹ್ಞೂ ಹ್ಞೂ
ಅದು ಅದರಲ್ಲೂ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಭಜನೆ,
ಹಾಂ ಹಾಂ
ವೀರವಸಂತರಾಯರು ಭಜನೆ, ಅದನ್ನೆಲ್ಲ ಅವರು ಆಡಳಿತ ಅವತಾರಗಳಲ್ಲಿ ಭಜನೆ ಆಗಿ ಅಳವಡಿಸಿದ್ದಾರೆ.
ಹ್ಞೂ ಹ್ಞೂ
ಭಜನೆ ಕೀರ್ತನೆಗಳು ಕೂಡ ಬರೆದಿದ್ದಾರೆ.
ಸೊ ಮುಂದಿನ ದಿನಗಳಲ್ಲಿ ಅವುಗಳ ಬಗ್ಗೆನೂ ನಾವು ಎಪಿಸೋಡ್ ಕೊಡೋಣ.
ಖಂಡಿತ ಅದನ್ನು ಹಾಡಿ ಅದಕ್ಕೆ ಅರ್ಥಗಳು ಏನು ಹೇಳಿದ್ದಾರೆ ನಂದಾಚಾರ್ಯ ಸ್ವಾಮಿಗಳ ಅರ್ಥಗಳು, ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಕೀರ್ತನೆಗಳು ಬರೆದಿದ್ದಾರೆ.
ಹ್ಞೂ, ಅದು ಮಾಡೋಣ.
ಅದನ್ನು ನಮ್ಮ ಆಶ್ರಮದಲ್ಲಿ ಭಜನೆ ಕೇಳ್ಬೋದು.
ಹ್ಞೂ ಹ್ಞೂ ಓಕೆ.
ಆ ರೀತಿ ಬರೆದಂತಕ್ಕಂಥವ್ರು ಇಷ್ಟು ಕಾಲಾವಕಾಶ, ಅದು ಇಷ್ಟು ಕಾಲಾವಕಾಶದಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ ಅವ್ರು.
ಹ್ಞೂ
ಯಾಕೆಂದರೆ ಮಹಾನ್ ಭಾವರಾಗಿರೋದಕ್ಕೆ. ಅಂಥವ್ರ ಜೊತೆಯಲ್ಲಿ ಇರ್ತಕ್ಕಂಥವ್ರು ಇನ್ನೊಬ್ಬ ಮಹಾನ್ ಭಾವರು ಅಂತಲೇ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸೊ ಅವರು ಇನ್ನೂ ನಮಗೆ,
ಇಂದಿನ ಕಾರ್ಯಕ್ರಮದಲ್ಲಿ ಒಬ್ಬ ಪಿಳ್ಳವೀರಣ್ಣನಂತ ಅವರು ಕೂಡ ಮಹಾನ್ ಭಾವರು ಅಂತ ಹೇಳೋದಕ್ಕೆ, ಯಾಕೆಂದರೆ ಅವ್ರ ಜೊತೆಲಿದ್ದವರೆಲ್ಲ ಮಹಾನ್ ಭಾವರುಗಳೇ.
ಹೌದು, ಪಿಳ್ವೀರಣ್ಣವರು
ಜೊತೆ ಬಾಬಣ್ಣ ತಿಳ್ಕೊಂಡಿರೋಂಥವ್ರು, ಅವರು ಆ ಪವಾಡಗಳನ್ನು ನೋಡ್ದಕ್ಕ ನೋಡಿರತಕ್ಕಂಥವ್ರು, ಅವ್ರು ಮಾಡಿರ್ತಕ್ಕಂಥ ಪವಾಡಗಳು
ಸಾಕಷ್ಟು ವಿಚಾರ ಅವರು ಹತ್ರವಾಗಿದ್ದಾಗ ತಿಳ್ಕೊಂಡಿದ್ದಾರೆ, ಒಡನಾಟ ಜಾಸ್ತಿ ಇತ್ತು, ಹಾಗಾಗಿ. ಹ್ಞೂ ಅವರು ಲೈಫಲ್ಲೇ ಆಗಿರೋ ಪವಾಡಗಳು ಅವ್ರು ಹೇಳಿದರು, ಪಿಳ್ವಿಡ ಪಿಳ್ವೀರಣ್ಣವರು.
ನಿಜ.
ಹ್ಞೂ
ಈ ವೆಂಕಟರಾಜಣ್ಣ ಅಂತಕ್ಕಂಥವ್ರು ಬಾಲ್ಯದ ಸ್ನೇಹಿತ ಅಂತ ನಿಮ್ಗೆ ಹೇಳಿದ್ರೆ, ಅವ್ರ ಜೊತೆಯಲ್ಲಿ ಈ ಒಂದು ಕಾರ್ಖಾನೆಯಲ್ಲಿ ದುಡಿತಕ್ಕಂಥವ್ರು ಇಬ್ಬರು ಹೋಗಿ ಒಂದೇ ಸೈಕಲ್ ಮೇಲೆ ಹೋಗಿ ಈ ಸೇ ಒಂದು ಅಲ್ಲಿ ದುಡಿತಕ್ಕಂಥವ್ರು ಕೂಡ ಅವರಾಗಿದ್ದರು.
ಹ್ಞೂ ಕೆಲಸ ಮಾಡ್ತಾ ಇದ್ದವರು. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಂತರ ಅವ್ರ ಮೊನ್ನೆ ಒಂದು ವಿಚಾರ ಹೇಳಿದ್ರು ನಮಗೆ, ಈ ಸೈಕಲಲ್ಲಿ ಹೋಗ್ಬೇಕಿದ್ರೆ ಒಂದು ಸಣ್ಣ ಸಣ್ಣದಾಗಿ, ಇದು ಪುರಾಣ ಜಾಸ್ತಿ ಹೇಳ್ತಾ ಇರೋ ಸ್ವಾಮಿಗಳು ಅಂತ ಅನ್ಕೊತಾರೆ, ಸಣ್ಣದಾಗಿ ಹೇಳಿ ಮುಗಿ ಸೈಕಲಲ್ಲಿ ಹೋಗ್ಬೇಕಿದ್ರೆ ರಾಜು ಅಂತಿದ್ರಂತೆ, ಅವ್ರ ಹೆಸರು ವೆಂಕಟರಾಜು, ರಾಜ ರಾಜ ಅಂತ ಅಂತಿದ್ರಂತೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆಯಾಸ ಆದಾಗ ಒಂದು ದಾರಿಯಲ್ಲಿ ನಿಲ್ಲಿಸಿದ್ರಂತೆ, ತುಂಬ ಆಯಾಸ ಆಗ್ತಿದೆ ರಾಜ ಅಂತ.
ಹ್ಞೂ
ಆಯಾಸ ಏನು ಗುರುಗಳೇ ಇಷ್ಟಕ್ಕೆ ನೀವು ಇಷ್ಟು ಆಯಾಸ ಆಗ್ಬಿಟ್ರಿ, ಏನು ಇಷ್ಟು ಎಷ್ಟು ನೀವು ಯಾವ ವಯಸ್ಸು ನಿಮ್ಮದು, ನನ್ನನ್ನು ಕರೆಕ್ಟಾಗಿ ನೋಡು ಅಂದ್ರಂತೆ.
ಹ್ಞೂ ಹ್ಞೂ ಹೌದು. ಹಾಂ,
ಅವರು ನಿಲ್ಲಿಸಿ ನೋಡಿದ ತಕ್ಷಣ ಐದು ನಿಮಿಷಕ್ಕೆ ಬ್ರಹ್ಮಯ್ಯನವ್ರ ಥರ ಕಂಡ್ರಂತೆ ಅವ್ರಿಗೆ ಅವ್ರಿಗೆ ಆ ಬರದ್ದ ದಾರಿಯಲ್ಲಿ.
ಅವ್ರಿಗೆ ನೋಡಿ, ಇವರು ಎರಡನೇವರು ಆ ಥರ ನೋಡಿರೋರು.
ಹೌದು
ಪಿಳ್ವೀರಣ್ಣವರು ಆ ಥರ ಅಬ್ಸರ್ವ್ ಮಾಡಿ ಆ ಥರ ಕಾಣಿಸ್ತು ಅಂತ ಹೇಳಿದರು ನಮಗೆ. ಸೊ ಇವರು ಎರಡನೇವರು ಆಯ್ತು ಮತ್ತೆ.
ಹೌದು.
ಹ್ಞೂ
ಅದು ಕಂಡಾಗ ನನಗೆ ಫ್ಯಾಕ್ಟ್ರಿ ಕೆಲಸ ಎಲ್ಲ ಸಾಕಾಗಿರೋದು, ಬೇರೆ ಕೆಲಸದಲ್ಲಿರೋದು ಸಾಕಾಗಿರೋದು, ನಡ್ಕೊಂಡು ಹೋಗೋಣ ನಡಿ ಅಂತ ಇಬ್ಬರು ಸೈಕಲ್ ತೊಳ್ಕೊಂಬಂದ
ನಡ್ಕೊತ ಬಂದಿದ್ದಾರೆ.
ನಡ್ಕೊತ ಬಂದು ಮಾತಾಡ್ಕೊತ ನಾವು ಬೆಟ್ಟದ ಮೇಲೆ ಒಂದು ಜಾಗಗಳೆಲ್ಲ ಅವ್ರು ತೋರಿಸ್ತಾರೆ, ಅವ್ರು ತಪಸ್ ಮಾಡಿರೋಂಥ ಜಾಗಗಳೆಲ್ಲ ನೀಟಾಗಿ ಮುಂದಿನ ಕಾರ್ಯಕ್ರಮದಲ್ಲಿ ಸಮಯ ಅಭಾವ ಇರೋದ್ರಿಂದ ಇವತ್ತಾಗಲ್ಲ, ಮುಂದಿನ ಕಾರ್ಯಕ್ರಮದಲ್ಲಿ ತಪಸ್ ಮಾಡಿರೋ ಜಾಗ, ಕೆಲವ್ರಿಗೆ ವರ ಕೊಟ್ಟಿರೋ ಅಂಥ ಜಾಗಗಳು, ಕೆಲವ್ರಿಗೆ ದೀಕ್ಷೆ ಕೊಟ್ಟಿರೋ ಅಂಥ ಜಾಗ, ನಿದರ್ಶನಗಳು ಕೊಟ್ಟಿರೋ ಅಂಥದ್ದು, ಆಮೇಲೆ ನಂತರ ಈ ಹತ್ರವಾಗಿ ದೀಕ್ಷೆ ಕೊಟ್ಟಿರೋ ಅಂಥ ಭಕ್ತರು ಶಿಷ್ಯರು ಕೂಡ ಇದ್ದಾರೆ.
ಹ್ಞೂ. ಓಕೆ ಓಕೆ. ಹ್ಞೂ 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 ಖಂಡಿತ.
ಅವರನ್ನು ಕೂಡ ನಿಮ್ಮ ಕ್ಯಾಮ್ರಾ ಮುಖಾಂತರ ಪರಿಚಯ ಮಾಡಿಸ್ತಾ ಅವ್ರ ಅನುಭವಗಳು ತಿಳಿಸ್ತಾ kalagnana ವಿಚಾರ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ನಿಮಗೆ ಚಿಕ್ಕದಾಗಿ ಒಂದು ನಮ್ಮ ಹೇಳ್ತಿದ್ರಿ ವೆಂಕಟರಾಜಣ್ಣವರು ಅಂತ, ಅವರು ನಮ್ಮನ್ನು ಎತ್ತಿ ಆಡಿಸ್ತವ್ರೆ, ಆಡಿಸಿ ಬೆಳೆಸ್ತಕ್ಕಂಥವ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ನಾವು ಹೇಳ್ತೀರಿ ನಮ್ಮ ತಂದೆ ತಾಯಿ ಜೊತೆ ಅಜ್ಜ ಜೊತೆ ಬೆಳೆದಿಲ್ಲ, ನಾವು ಬೆಳೆದಿರೋದು ಭಕ್ತರ ಜೊತೆ ಅಂತೇಳಿ.
ಹೌದು.
ಇವತ್ತು ಅವ್ರು ಮುಂದಿಡ್ತವರು kalagnana ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ಅವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ, ಅವರ ಅನುಭವಗಳು ಆಗಿನ ಕಾಲದಿಂದನೇ ಬರ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾರ ಹತ್ರನೂ ಕೂಡ ಹೇಳಿರಲಿಲ್ಲ ಅವರು, ನಾನು ಈ ಥರ ಪುಸ್ತಕ ಬರೀತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ.
ಅವ್ರಿಗೊಬ್ರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿರಲಿಲ್ಲಂತೆ.
ತುಂಬ ಸೀಕ್ರೆಟಾಗಿ ಮೇಂಟೈನ್ ಮಾಡಿದರು. ಹ್ಞೂ
ಅದು ನಾವು ಹೇಳ್ತಿದ್ರೆ ಕಾಲಜ್ಞಾನಗಳು ವಸಂತರಾಯರ ಹತ್ರ ಬರೋ ಕಾಲಕ್ಕೆ ಎಲ್ಲ ಈಚೆ ಬರ್ತವೆ ಅಂತ, ಈಗ ಒಂದೊಂದಾಗಿ ಈಚೆ ಬರ್ತಾ ಇದೆ.
ಹ್ಞೂ. ಹೌದು, ಬರ್ತಾಯಿದೆ.
ಮೊನ್ನೆ ಒಂದು ವಾರದಿಂದ ಅವರು ನಮಗೆ ತಂದು ತೋರಿಸಿದ್ರು ಈ ಥರ, ನಮಗೆ ಆಶ್ಚರ್ಯ ಆಯಿತು, ನಮಗೆ ಗೊತ್ತಿಲ್ಲ.
ಹ್ಞೂ. ನಿಮಗೂ ಗೊತ್ತೇ ಇರಲಿಲ್ಲ. <laughs> ನೀವು ಅವ್ರು ಹೇಳಿರೋದು ಗೊತ್ತು ಕೆಲವ್ರಿಗೆ, ನಿಮ್ಮ ಅಂದರೆ ನಿಮ್ಮ ಒಡನಾಟ ಯಾರಿದ್ರು ಅವ್ರ ಜೊತೆಯಲ್ಲಿದ್ದಾಗ ಅವರು ನಿಮ್ಮ ತಂದೆಯವರು ಈ ಥರ ಹೇಳ್ತಾಯಿದ್ರು, ಈ ಥರ ಘಟನೆಗಳಾಗ್ತವೆ, ಇವೆಲ್ಲ kalagnana ಥರ ಅಂತ ಅವ್ರು ಬರೀ ಅವರು ಹೇಳಿರೋದನ್ನಷ್ಟೇ ನಿಮ್ಮ ಇದರಲ್ಲಿತ್ತು, ಬರೆದಿರೋದು ಸಿಕ್ಕಿರಲಿಲ್ಲ.
ಇದು ಬರೆದಿರೋದು ಇದೇ ಪ್ರಥಮವಾಗಿ ನಾವು ನೋಡ್ತಿರೋ ಅಂಥದ್ದು.
ಸೊ ಅದು ನಿಮಗೂ ಗೌಪ್ಯ.
ಅವ್ರು ಹೇಳಿದ ಕೂಡಲೇ ನಮಗೆ ಬೇರೆ ಕಾರ್ಯಕ್ರಮ ಇತ್ತು, ನಾವು ಒಂದು ಗಂಟೆಗೇನೋ ಹೊರಡಬೇಕಾಗಿತ್ತು ಅವತ್ತು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಬಂದರು, ನಿಮ್ಮ ಹತ್ರ ಒಂಚೂರು ಮಾತಾಡಬೇಕು ಗುರುಗಳೇ ಅಂದರು. ಮೇಡಮ್ ಬನ್ನಿ ಮಾತಾಡೋಣ, ಯಾಕೆ?
ಹ್ಞೂ
ಆಮೇಲೆ ಏನಿಲ್ಲ, ಅದೇ ಗುರುಗಳ ವಿಚಾರ, ಬ ಗುರುಗಳ ವಿಚಾರನ kalagnana, ಬನ್ನಿ ಕೂತ್ಕೊಳ್ಳಿ ಅಂತ ಕೂತ್ಕೊಂಡು ಮಾತಾಡಿ.
ಹ್ಞೂ. ಹಾಂ
ನಾವು ಪ್ರಾ ಏಳು ಗಂಟೆಗೆ ಪ್ರಾರಂಭ ಮಾಡಿದ್ವಿ, ನಾವು ಒಂದು ಗಂಟೆ ಕಾರ್ಯಕ್ರಮ ಹೋಗಿತ್ತು, ಅವ್ರು ಮುಗಿಸೋಷ್ಟರಲ್ಲಿ ಎರಡು ಗಂಟೆ ಆಗಿದೆ.
ಹಾಂ
ನಮಗೆ ಸಮಯ ಹೋಗಿದ್ದು ಗೊತ್ತಾಗಲಿಲ್ಲ. ಅದು ಕೇಳ್ತಾ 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 ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಹಾಂ.
ಅಷ್ಟು ಅಪಾರವಾಗಿರ್ತಕ್ಕಂಥ ಒಂದು ಜ್ಞಾನವನ್ ಜ್ಞಾನವಂತರು ಅವರು ತಿಳ್ಕೊಂಡಿದ್ದಾರೆ ಕಾಲಜ್ಞಾನದ ಬಗ್ಗೆ.
ಹ್ಞೂ ಹ್ಞೂ. ವಿಚಾರ. ಹ್ಞೂ ಹ್ಞೂ
ಅವರನ್ನು ಪರಿಚಯ ಮಾಡಿಸ್ತಾ ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಕೆಲವೊಂದು ಕುಂಚಿಟಿಗಳು ನಮ್ಮ ಮನಸ್ಸಲ್ಲಿ ನಮಗೆ ಯೋಗ್ಯತೆ ಗೊತ್ತಿರೋ ಹಾಗೆ ಕೆಲವೊಂದನ್ನೆಲ್ಲ ತಿಳಿಸ್ತಾ ಹೋಗ್ತಾ ಇರ್ತೀವಿ.
ಹ್ಞೂ. ಖಂಡಿತ.
ಇವತ್ತು ಲೇಟ್ ಮಾಡೋದು ಬೇಡ, ಸಮಯ ಅಭಾವದಿರೋದ್ರಿಂದ ಅದಕ್ಕೋಸ್ಕರ ನಿಮ್ಮ ಕ್ಯಾಮ್ರಾ ಮುಂದೆ ನಿಮ್ಮ ಮುಂದೆ ತಂದು ಕೂರಿಸೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ.
ಬನ್ನಿ ವೆಂಕಟರಾಜ, ಬನ್ನಿ ಕೂತ್ಕೊಳ್ಳಿ, ಬನ್ನಿ.
ಸೊ ಕೂತ್ಕೊಳ್ಳಿ. ಹ್ಞೂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಜನ ಇವರು ಅರವಿಂದ್ ಅಂದ swadesh media ಕಡೆಯವರು.
ನಮಸ್ಕಾರ.
ಇವರು ಇವರು ಪರಿಚಯ ನಿಮ್ಗೆ ಹೇಳ್ತಾನೆ ಇದ್ರಿ, ತುಂಬ ಶ್ರಮಜೀವಿಗಳು.
ಹ್ಞೂ ಹೌದು
ಇವತ್ತು ನಮ್ಮ ತಂದೆಯವ್ರಿಗೆ ಎಷ್ಟು ಗೌರವ ಕೊಡ್ತಾರೋ ಇವಾಗಲೂ ನಮ್ಗೆ ಅಷ್ಟು ಗೌರವ ಕೊಟ್ಟೇ ಕೊಡ್ತಾರೆ. ನಮ್ಮ ಎತ್ತಾಡ್ಸಿರ್ಬೋದು, ನಮ್ಮನ್ನ ಏನೇ ಮಾಡಿರ್ಬೋದು, ಅವರು ಇದುವರೆಗೂ ಕೂಡ ಈ ದೇವಸ್ಥಾನದಲ್ಲಿ ಬೇರೆ ರೀತಿ ವರ್ತನೆ ಮಾಡೋದು.
ಹೌದು,
ಇವ್ರ ಮನೆಗೆ ಹೋದಾಗ ನಾವು ಅವ್ರಿಗೂ ಮಕ್ಕಳು, ಕೂತ್ಕಪ್ಪ ನೀನು ಹಾಗೆ ಕುಡಿಬೇಕು ತಿನ್ಬೇಕು ವಾರ್ನಿಂಗ್ ಥರ ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂತಕ್ಕಂಥವ್ರು ಇವರೆಲ್ಲ ನಮ್ಮನ್ನು.
ಆ ಥರ ಮಕ್ಳಿಗೆ ಏನೋ ಇದು ಮಾಡೋ ಥರ.
ಹ್ಞೂ
ಒಳ್ಳೇದಾಯಿತು, ಒಳ್ಳೇದಾಯಿತು. ಇವರು ನಮಗೆ kalagnana ಎಪಿಸೋಡ್ಗಳಿಗೆ ಈ ಥರದ್ದವರು ಅವ್ರ ಜೊತೆಯಲ್ಲಿ, ಗುರುಗಳ ಜೊತೆಯಲ್ಲಿ ಇದ್ದವರು ಅವರೆಲ್ಲ ಸಿಗ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಅದು ನಮ್ಮ ಅದೃಷ್ಟ.
ವೆಂಕಟರಮಣ ಇವತ್ತು ಯಾವಾಗಲೂ ನಮ್ಮ ಕಿವಿ ಮಾತುಗಳು ಹೇಳ್ತಿದ್ರಿ, ನಮ್ಮ ಜನಗಳಿಗೆ ಎಲ್ರಿಗೂ ತಿಳಿಲಿ ನಿಮ್ಮ ಅನುಭವಗಳು.
ವಿಚಾರ ತಿಳಿಸೋಣ.
ನಂದಾಚಾರ್ಯ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಏನು ಹೇಳಿದರು, ನಿಮ್ಗಳಿಗೆ ಕೊಟ್ಟಿರತಕ್ಕಂಥ ಪ್ರವಚನಗಳು ಏನೇನಿದೆ, ನಿಮ್ಗಳಿಗೆ ಆಗಿರ್ತಕ್ಕಂಥ ಅನುಭವಗಳು ಎಳೆ ಎಳೆಯಾಗಿ ನಿಧಾನವಾಗಿ ಕೂಡ ನಮ್ಮ ಅರವಿಂದವ್ರಿಗೂ ಗೊತ್ತಾಗಬೇಕು, ನಮ್ಮ ಕ್ಯಾಮ್ರಾ ಮುಂದೆನೂ ಗೊತ್ತಾಗ ಆ ರೀತಿ ಸರಳವಾಗಿ ತಿಳಿಸ್ಕೊಡಿ. ನೀವು ಬರೆದಿರ್ತಕ್ಕಂಥ ಪುಸ್ತಕಗಳಲ್ಲಿ ಏನೇನಿದೆ ಸಂಪೂರ್ಣ ಮಾಹಿತಿ ಕೊಡ್ತಾ ಬನ್ನಿ. ನಿಮ್ಮ ಜೀವನದ ಅನುಭವಗಳು ಹೇಗಿತ್ತು ಅದೆಲ್ಲ ತಿಳಿಸ್ಕೊಡ್ತಾ ಬನ್ನಿ. ಓಕೆ, ನಮಸ್ಕಾರ. ಇನ್ನು ಇದೇ ರೀತಿ ಈ ಕಾರ್ಯಕ್ರಮಗಳು ಮುಂದುವರ್ತಾ ಇರುತ್ತೆ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ನಮ್ಮನ್ನು <clears throat> ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ನಮಸ್ತೆ.
ಸೊ ವೀಕ್ಷಕರೇ, ಬ್ರಹ್ಮಯ್ಯ ಗುರುಗಳು ಮತ್ತೊಬ್ಬ ಕಾಲಜ್ಞಾನಿಗಳನ್ನ, ಅಂದರೆ ನಂದಾಚಾರ್ಯ ಗುರುಗಳ ಜೊತೆಯಲ್ಲಿ ಒಡನಾಟ ಜಾಸ್ತಿ ಇದ್ದವರು, ಅವ್ರ ಜೊತೆಯಲ್ಲಿ ಬೆಳೆದವರು, ಅವ್ರ ಜೊತೆ ಸಂಪರ್ಕ ಜಾಸ್ತಿ ಇದ್ದಿದ್ದು ಇರೋದ್ರಿಂದ kalagnana ವಿಚಾರ ತುಂಬ ಜಾಸ್ತಿ ಅವ್ರಿಗೆ ಗೊತ್ತಿದೆ. ಸೊ ಬ್ರಹ್ಮಯ್ಯ ಸ್ವಾಮಿಗಳು ಇವತ್ತು ಮತ್ತೊಬ್ಬ ಅತಿಥಿಗಳನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರನ್ನ ಫಸ್ಟ್ ನಮ್ಮ ಚಾನಲ್ಗೆ welcome ಮಾಡ್ತಾ kalagnana ಎಪಿಸೋಡ್ ಒಂದು ಸ್ವಲ್ಪ ಇವ್ರ ಜೊತೆಯಲ್ಲಿ ಮಾತಾಡ್ತಾ ನೆಕ್ಸ್ಟ್ ಮತ್ತೆ ಬ್ರಹ್ಮಯ್ಯ ಸ್ವಾಮಿಗಳ ಜೊತೆ ಕಂಟಿನ್ಯೂ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಸರ್, ಮೊದಲು ನಿಮ್ಮ ಪರಿಚಯ ಮಾಡಿಕೊಡಿ, ನಿಮ್ಮ ಹೆಸರು, ನಿಮ್ಮ ಒಂದು ಕಾಂಟ್ಯಾಕ್ಟ್ ಆಗಿತ್ತು ಗುರುಗಳ ಜೊತೆಯಲ್ಲಿ ಇದೆಲ್ಲ.
ಗುರುಗಳ ಜೊತೆ ನನ್ನ ಹೆಸರು ವೆಂಕಟರಾಜು ಅಂತ, ಉತ್ತನಳ್ಳಿ ವಾಸಿನೇ ನಾನು.
ಓಕೆ.
ನಾನು ಚಿಕ್ಕಂದಿನಿಂದ ಸ್ವಾಮಿಗಳ ಜೊತೆಯಲ್ಲಿ ಬೆಳೆದವನು.
ಹ್ಞೂ
ಚಿಕ್ಕಂದಿನಿಂದ ಅಂದರೆ ಆಟವಾಡೋ ಕಾಲದಿಂದಲೂ ನಾವು ಜೊತೆಯಲ್ಲೇ ಇದ್ದು, ಜೊತೆಯಲ್ಲೇ ವಿದ್ಯಾಭ್ಯಾಸ ಮಾಡಿ, ಜೊತೆಯಲ್ಲೇ ಇದ್ದಂತಹ ಸ ಸಂಘ ನಮ್ಮದು.
ಹ್ಞೂ ಓಕೆ,
ಆದ್ದರಿಂದ ಅವರ ಹತ್ತಿರದ ಒಂದು ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಅವರ ಇಚ್ಛೆಗಳನ್ನು ಬಲ್ ಬಲ್ಲವನಾಗಿರಬಹುದು ಅಂತ ತಿಳುವಳಿ ತಿಳುವಳಿಕೆ ಅಷ್ಟೆ. ಅದನ್ನು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಖಂಡಿತ ಸರ್.
ಈಗ ಸ್ವಾಮಿಗಳ ಬಾಲ್ಯ ಹೇಳ್ತೀನಿ.
ಹಾಂ, ಹೇಳಿ, ತಿಳಿಸಿ.
ನಮ್ಮ ಸ್ವಾಮಿಗಳು ಶ್ರೀ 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 ನಂದಾಚಾರ್ಯ ಮಹಾಸ್ವಾಮಿಗಳು ನಮ್ಮ ಗುರುಗಳು, ನಮ್ಮ ಸ್ನೇಹಿತರು, ನಮ್ಮ ನಾವು ಅವರ ಭಕ್ತರು. ಇಷ್ಟು. ನಾನೀಗ ಅವರ ವಿಷಯವನ್ನು, ಬಾಲ್ಯವನ್ನು ತಿಳಿಸ್ತೀನಿ.
ಖಂಡಿತ.
ನಮ್ಮ ಗುರುಗಳು ಸುಮಾರು ಆರು ವರ್ಷ ವಯಸ್ಸಿದ್ದಾಗ ಅವರ ತಂದೆ ಹನುಮಂತಾಚಾರ್ಯರವರು, ತಂದೆ ಹನುಮಂತಾಚಾರ್ಯರವರು ಶಿವಜೀವೈಕ್ಯರಾದರು.
ಹ್ಞೂ ನಂದಾಚಾರ್ಯವರ ತಂದೆ. ಹಾಂ
ಆರು ವರ್ಷ ಇದ್ದಾಗಲೇ ತಂದೆಯವರು ಇವರನ್ನು ಅಗಲಿದರು.
ಓಕೆ.
ಆಗ ಅವರ ತಾಯಿಯವರ ಹೆಸರು ಶ್ರೀ ಪಾರ್ವತಮ್ಮನವರು ಅಂತ.
ಹ್ಞೂ ಹ್ಞೂ
ಸರಳ ಜೀವಿಗಳು, ಯಾವರ ಯಾರ ಜೊತೆಲೂ ಬೇಕಾದರೂ ಒಡನಾಟ ಇಟ್ಕೊಂಡು ತಮ್ಮ ಭಕ್ತಿ ಭಾವದಿಂದ ವಿನಯದಿಂದ ಎಲ್ಲರನ್ನೂ ಮೂಕಮುಗ್ಧರಾಗಂತ ಮಾಡುವಂಥ ಮಹಾ ತಾಯಿ ಪಾರ್ವತಮ್ಮನವರು.
ಹ್ಞೂ ಹ್ಞೂ
ಎಲ್ಲರಲ್ಲೂ ಸಹನೆಯಿಂದ ಮಾತಾಡ್ತಾ ಇದ್ರು.
ಹ್ಞೂ
ಅಂಥವರು ಮ ಗಂಡನನ್ನು ಕಳ್ಕೊಂಡ ಒಂದು ವಿಯೋಗವನ್ನು ತಡೆದು ಮಗನನ್ನು ಬಹು ಮುದ್ದಾಗಿ ಸಾಕಿ ಬೆಳೆಸಿದರು.
ಹ್ಞೂ
ಅವರ ಆರನೇ ವಯಸ್ಸಿನಲ್ಲಿ ಉತ್ತನಹಳ್ಳಿಯಲ್ಲಿ ಪ್ರೈಮರಿ ಸ್ಕೂಲ್ ಸೇರಿಸಿದರು.
ಹ್ಞೂ
ಸೇರಿಸಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡು ಪ್ರೈಮರಿ ಸ್ಕೂಲು ವಿದ್ಯಾಭ್ಯಾಸ ಮುಗಿದ ಮೇಲೆ ಪ್ರಾಥಮಿಕ ಶಾಲೆಗೆ ವಿದ್ಯಾನಗರ ಅಲ್ಲಿಗೆ ಸೇರಿಸಿದ್ರು. ಅಲ್ಲಿಗೆ ಅವರಿಗೆ ಏಳು ಎಂಟು ವರ್ಷಗಳಾಗಿರೋದು.
ಹ್ಞೂ ಹ್ಞೂ
ಅದಾದಮೇಲೆ ಎಂಟು ಎಂಟು ವರ್ಷದಲ್ಲಿ ವಿದ್ಯಾನಗರ ಮಿಡಲ್ ಸ್ಕೂಲಿಗೆ ಸೇರಿಕೊಂಡ್ರು. ಅವ್ರ ಜೊತೆಲಿ ನಾವು ವಿದ್ಯಾಭ್ಯಾಸ ಮಾಡ್ತಾಯಿದ್ದವರು, ಕ್ಲಾಸ್ಮೇಟ್ಸು.
ಕ್ಲಾಸ್ಮೇಟ್ಸ್ ನೀವು. ಹ್ಞೂ ಹ್ಞೂ
ತುಂಬ ಪ್ರೀತಿಯಿಂದ ನಮ್ಮನ್ನೆಲ್ಲ ಅವರು ಮಾತಾಡಿಸ್ತಾಯಿದ್ರು. ಯಾರನ್ನೇ ಆದರೂ ಏಕವಚನದಿಂದ ಮಾತಾಡಿಸಿದಂತಹ ಮಹಾನುಭಾವರೇ ಅಲ್ಲ ಅವರು. ಯಾವಾಗಲೂ ಸತ್ಯಸಂಧತೆ, ತಪ್ಪು ಹೇಳಿದ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ, ಸತ್ಯವಾಗಿ ಮಾತಾಡಬೇಕು ಯಾರೇ ಆಗಿರಲಿ. ಅಷ್ಟು ವಿನಯಶೀಲರು, ಅಷ್ಟೇ ಸತ್ಯವಂತರು ಮಹಾಸ್ವಾಮಿಗಳು. ಅವರು ಕಾ ವಿದ್ಯಾಭ್ಯಾಸ ಏಳನೇ ವಿದ್ಯಾನಗರದಲ್ಲಿ ಏಳನೇ ತರಗತಿಯವರೆಗೂ ಆಯಿತು. ಅಲ್ಲಿ ಕೆಲಸ ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡಿಕೊಂಡು ಮನೆಗೆ ಬಂದರೆ ತಮ್ಮ ಉಪಕಸಬಾದ ಶಿಲ್ಪಿ ಕೆಲಸಗಳಿಗೆ ತಂದೆ ತಾಯಿಯರ ಜೊತೆಗೆ, ಅಂದರೆ ತಂದೆ ತಾಯಿಯಲ್ಲ, ಅಲ್ಲಿ ಇರತಕ್ಕಂತಹ ಅವರ ಜೊತೆಗೆ ತಾತ, ಚಿಕ್ಕಪ್ಪ, ದೊಡ್ಡಪ್ಪ ಇಂಥವ್ರ ಜೊತೆಯಲ್ಲಿ ಕೆಲಸನ ಮಾಡ್ತಾಯಿದ್ರು. ಏನು ಉಪಕಸಬು ಶಿಲ್ಪಿ ಕೆಲಸ, ವಿಗ್ರಹಗಳು ಮಾಡೋದನ್ನು ಅವರು ಮಾಡ್ತಾಯಿದ್ರು, ಅವರಿಗೆ ಸಹಾಯ ಮಾಡ್ತಾಯಿದ್ರು.
ಶಿಲ್ಪಿ ಕೆಲಸ ಅಂತ ವಿಗ್ರಹಗಳು ಮಾಡೋದಾ? ಓಕೆ.
ಹೀಗಾಗಿ ಇವರು ಊರಲ್ಲಿ ಕೆಲವು ಸ್ನೇಹಿತರ ಜೊತೆಯಲ್ಲಿ ಆಗಲೇ ಭಕ್ತಿಯಿಂದ ಹಿತ್ತಲಲ್ಲಿ ದೇವಸ್ಥಾನಗಳು ಕಟ್ಟೋರು. ಚಿಕ್ಕ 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 ಮಂದಿರಗಳನ್ನು ಕಟ್ಟಿ ಅಲ್ಲಿ ಶಿಲ್ಪಿ ಶಿಲ್ಪ ಕೆಲಸದಲ್ಲಿ ಮಾಡಿ ಒಂದು ವಿಗ್ರಹನ ಮಾಡಿ ಅದರಲ್ಲಿ ಪ್ರತಿಷ್ಠೆ ಮಾಡಿ ನಮ್ಮನ್ನೆಲ್ಲ ಸೇರಿಸ್ಕೊಂಡು ಭಜನೆ ಮಾಡಿ, ರಾತ್ರಿ ಭಜನೆ ಮಾಡಿ, ಬೆಳಗ್ಗೆ ರಾತ್ರಿ ಎಲ್ಲ ಭಜನೆ ಮಾಡಿ ಪ್ರಸಾದ ವಿನಿಯೋಗ ಮಾಡಿ ನಾವು ಮನೆಗೆ ಬಂದು ಮತ್ತೆ ಆ ದೇವಸ್ಥಾನದ ಹತ್ರಕ್ಕೆ ಹೋದರೆ ಸರ್ಪ ಸುತ್ತಕೊಂಡು ಈ ಲಿಂಗಕ್ಕೆ ಈ ಥರ ನಿಂತಿತ್ತು. ಅದನ್ನು ಕಂಡು ನಮಗೆಲ್ಲ ಭಯ ಭಕ್ತಿ ಜಾಸ್ತಿ ಆಗೋದು.
ಇನ್ನು ಸಣ್ಣ ಏಜಲ್ಲಿ.
ಸಣ್ಣ ಏಜಲ್ಲೇ ಸಣ್ಣ ಏಜಲ್ಲೇ ಈ ಥರ ಪವಾಡಗಳನ್ನೆಲ್ಲ ಅವ್ರು ತೋರಿಸಿದ್ರು. ನಮಗೆ ನಾವು ಸ್ನೇಹಿತರು ಅಂತ ಮನೋಭಾವನೆ ಇದ್ದಾಗಲೇ ಅವರು ನಮಗೆ ಈ ಪವಾಡಗಳು ತೋರಿಸ್ತಾ ಇದ್ರು ಅಂದರೆ ನಮಗೆ ತುಂಬ ಭಯ ಆಗೋಗೋದು.
ಹ್ಞೂ ಹ್ಞೂ
ಒಂದು ದಿನ ಅವರ ತಾತನವರು ಚನ್ವೀರ್ಭದ್ರಾಚಾರ್ಯರು ಅಂತ, ಇವರ ತಂದೆಯವರ ತಂದೆ, ನಮ್ಮ ಗುರುಗಳ ತಂದೆಯವರ ತಂದೆ ಚನ್ವೀರ್ಭದ್ರಾಚಾರ್ಯರು ಅಂತ, ಅವರು ಇವರ ಜನ್ಮ ಕುಂಡಲಿ ಎಲ್ಲ ಹಾಕಿ ನೋಡಿಬಿಟ್ಟು ಆ ಮನೇಲಿ ಹೇಳಿದ್ರು.
ಹ್ಞೂ ಹ್ಞೂ ಓಕೆ.
ಹೇಳಿದ್ದು ನಾವಿನ್ನ ಹುಡುಗರು, ಹೇಳಿದ್ದು, ನೋಡಪ್ಪ ಇನ್ನು ಮುಂದೆ ನಮ್ಮ ನಂದಾಚಾರ್ಯರ ಮುಂದೆ ಎಂಥ ತಪ್ಪು ಕೆಲಸಗಳನ್ನು ಮಾಡೋಕ್ಕೆ ಹೋಗಬಾರ್ದು, ಬಂಗಾರದ ಕೆಲಸಗಳನ್ನು ಮಾಡೋಕ್ಕೆ ಹೋಗಬಾರ್ದು, ಇವರು ಮುಂದೆ ನಮ್ಮ ವಂಶಕ್ಕೆ ಕೀರ್ತಿ ತರುವಂತಹ ಮಹಾಜ್ಞಾನಿಗಳಾಗ್ತಾರೆ
ಹ್ಞೂ
ಅಂತ ಹೇಳಿದ್ರು. ಅಲ್ಲಿಂದ ಈಚೆಗೆ ಅವ್ರ ಮನೇಲಿ ಬಂಗಾರದ ಕೆಲಸ, ಆ ಕೆಲಸ, ಈ ಕೆಲಸ ಏನೂ ಮಾಡ್ತಾ ಇರಲಿಲ್ಲ. ಅಂತೂ ಇದು ಇದೆ ಇವರಿಗೆ, ನ ಯೋಗ ಇದೆ, ನಮ್ಮ ನಮ್ಮ ವಂಶಕ್ಕೆ ಕೀರ್ತಿ ತರ್ತಾರೆ ಅಂತ ಆವಾಗಲೇ ಹೇಳಿದರು.
ಯೋಗ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಗುರುಗಳು ಊರಿನಲ್ಲಿ ಬಸವೇಶ್ವರನ ದೇವಸ್ಥಾನದಲ್ಲಿ ಕೆಲವು ಸ್ನೇಹಿತರ ಜೊತೆ ಕರ್ಕೊಂಡು ಭಜನೆ, ಹರಿಕಥೆಗಳು ಇವೆಲ್ಲ ಮಾಡಿಸ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಇದಾದ ನಂತರ ಹೈಸ್ಕೂಲ್ಗೆ ಹುಣಸುಮಾರ್ನಹಳ್ಳಿ ಪಂಡಿತಾರಾಧ್ಯ ಹೈಸ್ಕೂಲಿಗೆ ಸೇರಿಕೊಂಡ್ರು.
ಹ್ಞೂ ಹ್ಞೂ
ಅಲ್ಲಿ ತಮ್ಮ ವ್ಯಾಸಂಗನ ಹತ್ತನೇ ತರಗತಿಯವರೆಗೂ ಮುಗಿಸಿದರು. ಅವ್ರ ಜೊತೆಲೂ ನಾವು ಸ ಹತ್ತನೇ ತರಗತಿಯಲ್ಲಿ ಇದ್ವಿ. ಅಲ್ಲಿ ಗುರುಗಳ ಒಂದು ನೆಚ್ಚಿನ ಶಿಷ್ಯರಾಗಿ ಪಾರಮಾರ್ಥಿಕದ ವಿಷಯಗಳನ್ನು ಗುರುಗಳಿಗೂ ಹೇಳುವಂಥ ಇದರಲ್ಲಿದ್ದರು.
ಹ್ಞೂ ಹ್ಞೂ
ಒಂದು ಸಾರಿ ಗಣೇಶನ ವಿಗ್ರಹ ಇದು ಮಾಡಬೇಕು, ವಿಸರ್ಜನೆ ಮಾಡಬೇಕಾಗಿದ್ದಾಗ ದೇ ದೇವರ ಮುಂದೆ ಕೂತು ನಿಂತು ಭಜನೆ ಮಾಡಿಕೊಂಡು ಕುಣುಕೊಂಡು ಹೋಗಿ ದೇವರನ್ನು ವಿಸರ್ಜನೆ ಮಾಡಿದ್ವಿ ನಾವು, ನಾವೆಲ್ಲ ಸೇರಿಕೊಂಡು ಗುರುಗಳ ಜೊತೆಯಲ್ಲಿ.
ಹ್ಞೂ ಹ್ಞೂ
ಅಂತಹ ಮಹನೀಯರು ನಮ್ಮ ಗುರುಗಳು. ಅದಾದ ಕೆಲವು ನಂತರ ಮನೆಗೆ ಬಂದು college C S S L C ಹತ್ತನೇ ತರಗತಿ ಮುಗಿದ ಮೇಲೆ ಮನೆಯಲ್ಲಿ ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ, ಟೆಕ್ನಿಕಲ್ ವಿದ್ಯೆ ವಿದ್ಯಾಭ್ಯಾಸಕ್ಕಾಗಿ I T I ಸೇರಿಸಿದ್ರು.
ಓಕೆ.
ನಾವು I T ಐಗೆ ಹೋಗಲಿಲ್ಲ, ನಮ್ಮ ಎಸ್ ಎಸ್ ಎಲ್ ಸಿ ಆದಮೇಲೆ ಕಾಲೇಜ್ಗೆ ಹೊರಟೋದ್ವಿ. ಅವರು I T ಐಗೆ ಹೋದರು. I T ಐಯಲ್ಲಿ ಬೆಂಗಳೂರಲ್ಲಿ ವಿದ್ಯಾಭ್ಯಾಸನ ಮುಂದುವರಿಸಿದ್ರು. ವಿದ್ಯಾಭ್ಯಾಸ ಮುಂದುವರಿಸಿ ಕಾಲಕ್ರಮೇಣ ಯಾಕೋ ಒಂಥರ ಜೀವನದಲ್ಲಿ ಆರೋಗ್ಯ ಏರುಪೇರಾಗಿ ಆರೋಗ್ಯ ಏರುಪೇರಾಗಿ ನಾನು ಮನೆಗೆ ಹೋಗಬೇಕು ಅಂತೇಳಿ ಮನೆಗೆ ಬರೋಕ್ಕೆ ಬಂದರು. ಆದರೆ ಈ ನಮ್ಮೂರಿಗೆ ಬಸ್ಸಿನ ಸೌಕರ್ಯ ಇರಲಿಲ್ಲ ಆಗ.
ಹ್ಞೂ ಹ್ಞೂ
ವಿದ್ಯಾನಗರ ಕ್ರಾಸಲ್ಲಿ ಇಳಿದು ಮೂರು ಮೈಲಿ ನಡ್ಕೊಂಬರ್ಬೇಕಾಗಿತ್ತು.
ಹ್ಞೂ ಹ್ಞೂ
ಇವರು ಬರಬೇಕಾದ್ರೇ ಬಸ್ಸಲ್ಲಿ ಬಂದರು, ರಾತ್ರಿ ಹತ್ತು ಗಂಟೆ ಆಗೋಯ್ತು.
ಹ್ಞೂ
ರಾತ್ರಿ ಹತ್ತು ಯಾವಾಗ ಹತ್ತು ಗಂಟೆ ಆಗಾಯಿತೋ ಯಾರೋ ಇಬ್ಬರು ಮೂರು ಜನ ಅವರಲ್ಲಿ ಅವ್ರಿಗಾಗಿ ಕಾಯ್ತಾ ಇದ್ದಾರೆ, ಗೊತ್ತಿಲ್ಲ ಯಾರೋ ಗೊತ್ತಿಲ್ಲ, ಅವ್ರಿಗಾಗಿ ಕಾಯ್ತಾ ಇದ್ದಾರೆ.
ಹ್ಞೂ
ಇವರು ಬಂದವರು ಬಂದೊಡನೆ, ಸ್ವಾಮಿ ನಿಮ್ಮ ಮನೆಯವರು ಬೆಟ್ಟದ ಮೇಲೆ ಶ್ರೀ ಭೀಮೇಶ್ವರನ ದೇವಸ್ಥಾನದಲ್ಲಿ ಭಜನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಕರ್ಕೊಂಬ ಅಂತ ಹೇಳಿದ್ರು, ದಯವಿಟ್ಟು ಬನ್ನಿ ಅಂತಂದರು.
ಹ್ಞೂ
ಮೊದಲೇ ಭಜನೆ ಅಂದರೆ ನಮ್ಮ ಗುರುಗಳಿಗೆ ಪ್ರಾಣ, ದೇವರ ವಿ ದೇವರಲ್ಲಿ ಬಹಳ ಭಕ್ತಿ, ಬಹಳ ವಿಶ್ವಾಸ, ಬಹಳ ಹೇಳೋಕ್ಕೆ ಆಗೋದಿಲ್ಲ ಅಂತಹವರು.
ಹೌದು. ಹ್ಞೂ
ಸರಿಯಪ್ಪ ನಡಿ ಹೋಗೋಣ ಅಂದರು. ಯಾರು ಏನು ಅನ್ನೋದನ್ನು ವಿಚಾರಿಸಿಲ್ಲ ಅವರು, ನಡಿಯಪ್ಪ ಹೋಗೋಣ ಅಂದರು. ಅವ್ರನ್ನ ಮುಂದೆ ಬಿಟ್ಟು ಇವರಿಂದನೇ ಕರ್ಕೊಂಡು ಬಂದರು. ಬೆಟ್ಟದ ಮೇಲೆ ಬಂದು ಸ್ವಲ್ಪ ದೂರ ಇನ್ನೇನು ವಿದ್ಯಾ ಭೀಮೇಶ್ವರನ ದೇವಸ್ಥಾನ ಸಿಗುತ್ತೆ ಅನ್ನೋ ಮಟ್ಟದಲ್ಲಿ ಗುರುಗಳಿಗೆ ಹಿಂದಿನಿಂದ ಹೊಡೆದಿದ್ದಾರೆ.
ಓಕೆ, ಅಂದರೆ ಅವ್ರನ್ನ ಅವ್ರಿಗೆ ತೊಂದರೆ ಕೊಡೋಕ್ಕೆ ಬಂದಿದ್ದು ಇವರು.
ಪ್ರಹಾರ ಮಾಡಿದ್ದಾರೆ. ಹ್ಞೂ, ಗೊತ್ತಾಗಲಿಲ್ಲ ಅವರಿಗೆ.
ಹಾಂ ಹಾಂ
ಆಯಾಸ ಇತ್ತು, ಡಿಸೆಂಟ್ರಿ ಆಗಿತ್ತು, ಆಯಾಸ ಇತ್ತು, ಆರೋಗ್ಯದಲ್ಲಿ ಏರುಪೇರಿತ್ತು, ಬಿದ್ದೋಗ್ಬಿಟ್ರು.
ಹ್ಞೂ ರಾತ್ರಿ ಹತ್ತುವರೆ.
ಹತ್ತುವರೆ ಏನಾಯಿತು ಅನ್ನೋದು ಗೊತ್ತಿಲ್ಲ.
ಹ್ಞೂ
ಅವರು ತಂದು ಭೀಮೇಶ್ವರನ ಸನ್ನಿಧಿಯಲ್ಲಿ ಕೆಳಗಡೆ ಗುಂಡು ಕೆಳಗಡೆ ಸೇರಿಸ್ಬಿಟ್ಟವರು ಗುರುಗಳನ್ನ.
ಹ್ಞೂ
ಅದಾದಮೇಲೆ ಅವರು ಸುಮಾರು ಹಲವಾರು ದಿನಗಳು ಆ ಭೀಮೇಶ್ವರನ ಗುಂಡಿನ ಕೆಳಗಡೆ ಇದ್ಬಿಟ್ರು. ಅನ್ನ ಆಹಾರಾದಿಗಳಿಲ್ಲ. ಯಾವಾಗ ಅಲ್ಲಿ ನಿಂತು ನಿರಂತರ ತಪಸ್ಸು ಧ್ಯಾನ ಮಾಡ್ಕೊಂಡು ಇದ್ಬಿಟ್ರು. ಅವ್ರಿಗೆ ಈಚೆ ಬರಬೇಕು ಅನ್ನೋದೇ ಗೊತ್ತಾಗಲಿಲ್ಲ.
ಹ್ಞೂ
ಯಾವಾಗ ಧ್ಯಾನಸಕ್ತರಾದರೋ ಆಗ ಯಾ ಶ್ರೀ ಭೀಮೇಶ್ವರನ ಯೋಚನೆ ಮಾಡಿ ಅವರ ತಂದೆ ರೀತಿ ಬಂದು, ಯಾಕಪ್ಪ ಇಲ್ಲಿದೆಯಾ ಬಾ ಅಂತ ಕರ್ ಕರೆದುಕೊಂಡು ಬಂದು ದೇವಾಲಯದಲ್ಲಿ ಕುಂಡ್ರಿಸಿ ಬರ್ತೀನಿ ಇರು ಅಂತ ಹೊರಟೋದ್ರು.
ಹಾಂ
ಇದು ಸತ್ಯಕತೆ, ಗುರುಗಳೇ ಹೇಳಿದ್ದು ನಮಗೆ.
ಓಕೆ ಓಕೆ. ಹ್ಞೂ
ನೀವು ಕುಂಡ್ರಿಸಿ ಹೊರಟೋದ್ರು, ಮತ್ತೆ ಬರಲಿಲ್ಲ ಅವರು.
ಹ್ಞೂ ಹ್ಞೂ
ಇದೇನಿದು, ನಾನು ಅವ್ರಿಗೆ ಜ್ಞಾನ ಬಂತು ಆವಾಗ.
ಹ್ಞೂ ಹ್ಞೂ
ನಾನು ಇಲ್ಲಿದ್ದೀನಲ್ಲ, ನನ್ನ ಯಾರೋ ಕರ್ಕೊಂಬಂದರು, ಇಲ್ಲೇ ಇರು ಅಂತ ಹೇಳಿದ್ರು, ಅಪ್ಪ ಬಂದಿಲ್ವಲ್ಲ ಅನ್ನೋ ಒಂದು ಉದ್ದೇಶದಿಂದ ಈಚೆಗೆ ಬಂದರು. ಎಳೆ ಬಿಸಿಲು ಹನ್ನೊಂದು ಹನ್ನೊಂದುವರೆ ಗಂಟೆ ಬಿಸಿಲಿಗೆ ಬ ಹಲವಾರು ದಿನ ಊಟ ಇಲ್ಲ, ತುಂಬ ಸುಸ್ತಾಗಿ ತಲೆ ತಿರುಗಿ ಬಿದ್ದೋಗ್ಬಿಟ್ರು ಬಿಸಿಲಿಗೆ.
ಹ್ಞೂ ಹೌದು, ಬಿಸಿಲಿಗೆ.
ಅಲ್ಲೇ ಇದ್ದಿರ್ತಂಥ ನಮ್ಮೂರಿನವರು ಕೆಲವು ಜನ, ಅಲ್ಲಿ ಒಂದು ಮಠ ಇತ್ತು, ಆ ಮಠದಲ್ಲಿ ವಾಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಆ ಮಠದಿಂದ ಈಚೆ ಬಂದು ನೋಡಿದ್ರು, ಅರೇ ರೇ ಯಾರೋ ಬಿದ್ದೋಗ್ಬಿಟ್ಟಿದಾರಲ್ಲ ಅಂತ ಓಡಿ ಬಂದು ಎತ್ತು ನೋಡಿದ್ರೆ ನಮ್ಮ ಗುರುಗಳು, ಅರೇ ರೇ ನಮ್ಮೂರವರು ನಂದಾಚಾರ್ಯರು ಅಂತ ಎತ್ತಿ ಇಟ್ಟು ಶೈತ್ಯೋಪಚಾರಗಳು ಗಾಸಿ ಗಾಳಿ ಬೀಸಿ ನೀರು ಕುಡಿಸಿ ಎಲ್ಲ ಮಾಡಿ ಕರ್ಕೊಂಬಂದು ಕುಂಡ್ರಿಸಿ ಊರಿಗೆ ಸಮಾಚಾರನ ತಿಳಿಸಿದ್ರು.
ಹ್ಞೂ ಹ್ಞೂ ಓಕೆ.
ತಿಳಿಸಿದಾಗ ನಾನು ಅವ್ರ ಮನೆ ಹತ್ರನೇ ಇದ್ದೆ.
ಹ್ಞೂ
ನನ್ನ ದಿನಚರಿ ಇಷ್ಟೇ, ಪ್ರತಿದಿನ ಸ್ಕೂಲ್ ಆದಮೇಲೆ ಅಲ್ಲೇ ಇರೋದು, ಜೊತೆಲಿರೋದೇ ನನ್ನ ಕೆಲಸ, ನೀನು ಬೇರೆ ಕೆಲಸನೇ ಇರಲಿಲ್ಲ.
ಜೊತೆಯಲ್ಲಿರೋದು. ಹ್ಞೂ ಹ್ಞೂ
ನಮ್ಮನೇಲೂ ನನ್ನ ಅರ್ಚನೆ ಮಾಡ್ತಾ ಇರಲಿಲ್ಲ.
ಹ್ಞೂ
ಯಾರ ಜೊತೆಲಿ ಹೋಗ್ತೀಯ ಅಂದರೆ ಗುರುಗಳ ಜೊತೆ, ನನ್ನ ಆಚಾರ್ಯ ಜೊತೆ ಅಂತಂದರೆ ಏನೂ ಮಾತಾಡ್ತಾ ಇರಲಿಲ್ಲ. ಯಾವ ಕೆಲಸ ಮಾಡ್ದಿದ್ರು ಪರವಾಗಿಲ್ಲ, ನೀನು ಅಲ್ಲೇ ಇರು ಅನ್ನೋರು.
ನೀನಲ್ಲಿರು ಆ ಥರ.
ಅಷ್ಟು ಅಭಿಮಾನ ನಮ್ಮ ಗುರುಗಳನ್ನ ಕಂಡ್ರೆ ನಮ್ಮ ಊರಲ್ಲಿ ನಮ್ಮ ಜನಗಳಿಗೆ ತುಂಬ ಗೌರವ ಅಷ್ಟಿತ್ತು.
ಹ್ಞೂ
ಆವಾಗ ನಾನು ಅಲ್ಲೇ ಇದ್ನಲ್ಲ, ನಮ್ಮ ಅವರ ತಾಯಿಯವರಾದಂಥ ಪಾರ್ವತಮ್ಮನವರು ನಾನು ಬೆಟ್ಟಕ್ಕೆ ಓಡೋದ್ವಿ.
ಹ್ಞೂ ಹ್ಞೂ
ಹೋಗಿ ಗುರುಗಳನ್ನ ನೋಡಿ ಅವ್ರನ್ನ ಸಂತೈಸಿ ಅಲ್ಲಿಂದ ನಾನೊಂದು ಕಡೆ ಗುರು ಅವರೊಂದು ಕಡೆ ಹಿಡ್ಕೊಂಡು ಕರ್ಕೊಂಡು ಮನೆಗೆ ಬಂದ್ವಿ.
ಹ್ಞೂ
ಮೊದಲೇ ಜ್ಞಾ ಪಾರಮಾರ್ಥಿಕ ಜ್ಞಾನ ಹೇಳೋದಕ್ಕೆ ಸಾಧ್ಯ ಇಲ್ಲ ಅವ್ರದ್ದು.
ಹ್ಞೂ ಹ್ಞೂ
ಯಾವಾಗಲೂ ಭಗವತ್ ಚಿಂತನೆ, ಇದು ಬಿಟ್ಟರೆ ಬೇರೆ ಇರಲಿಲ್ಲ. ಅದು ಆ ಕಾರ್ಯ ಆದಮೇಲಂತೂ ಅವ್ರು ಅವರೇನ ಅನ್ನೋಷ್ಟು ಇದಾಗೋಯ್ತು.
ಹ್ಞೂ
ಯಾ ಬಂದು ಹೋಗ್ತಕ್ಕಂತಹ ಭಕ್ತರಿಗೆ ಆತ್ಮಜ್ಞಾನೋಪದೇಶ, ಭಗವಂತನ ಭಕ್ತಿ, ಇದರಲ್ಲಿ ಯಾಗಿರಬೇಕು, ಮನುಷ್ಯ ಯಾಕೆ ಬಾಳಬೇಕು, ಯಾಕೆ ಬದುಕಬೇಕು ಅನ್ನೋದನ್ನು ಹೇಳ್ಕೊಂಡು ಸ ಸಂತೈಸ್ತಾ ಇದ್ರು.
ಬದಲಾವಣೆ. ಹ್ಞೂ ಹ್ಞೂ
ಇದನ್ನೆಲ್ಲ ನೋಡಿ ಭಯ, ನೋಡಪ್ಪ ಗುರುಗಳು ಇದೇ ಥರ ಆಗ್ಬಿಟ್ರಲ್ಲ. ಎಲ್ಲರಿಗೂ ಶಾಸ್ತ್ರ ಹೇಳೋದು, ನೀನು ಹಿಂಗಾಗ್ತೀಯಾ, ನೀನು ಹಿಂಗಾಗ್ತೀಯಾ, ನೀನು ಹಿಂಗಾಗ್ತೀಯಾ, ಭವಿಷ್ಯ ನುಡಿಯೋರು, ಮುಂದೆ ಹಿಂಗಾಗುತ್ತೆ ಹಿಂಗೆ ಹೋಗುತ್ತೆ ಅಂತ ಎಲ್ಲ ಹೇಳೋಕೆ ಶುರು ಮಾಡೋದು.
ಹಾಂ, ಭವಿಷ್ಯ. ಹ್ಞೂ ಹ್ಞೂ. kalagnana.
kalagnana ಹೇಳೋದು.
ಹ್ಞೂ ಹ್ಞೂ
ಎಲ್ಲರೂ ಭಯಭಕ್ತಿಯಿಂದ ಸರಿರು.
ಹ್ಞೂ
ಊರಿನ ಪ್ರಮುಖರು ಗುರುಗಳು ಬರ್ತಾವ್ರಂದರೆ ದಾರಿ ಬಿಡೋರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅಷ್ಟು ಮರ್ಯಾದೆ ಕೊಡೋರು ನಮ್ಮ ಗುರುಗಳಿಗೆ. ಹೀಗೆ ಕೆಲವು ಕಾಲಕ್ಕೆ ನಡೆದು ನಾವು ಕೆಲವು ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ಶ್ರೀ ಗಾಯತ್ರಿ ವಿಶ್ವಕರ್ಮ ಲೋಕ ಕಲ್ಯಾಣ ಧಾರ್ಮಿಕ ಸಂಸ್ಥೆ ಅಂತ ಒಂದು ಸಂಘನ ಮಾಡಿ ಕೆಲವು ಸ್ನೇಹಿತರನ್ನ ಅದರಲ್ಲಿ ಸದಸ್ಯರು, ಖಜಾಂಚಿಗಳು, ಅಧ್ಯಕ್ಷರನ್ನಾಗಿ ಮಾಡಿ ಅದನ್ನು ಸ್ಥಾಪನೆ ಮಾಡಿ ಊರು ಮನೆಯಲ್ಲಿ ಒಂದು ಚಿಕ್ಕ ಮಂದಾಸನ ಮಾಡಿಬಿಟ್ಟು ಅದರಲ್ಲಿ ವಸಂತ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮೊದಲು ಒಂದು ಸಣ್ಣ ಉದಾಹರಣೆ ಕೊಡಬೇಕು, ಮರೆತೆ.
ಹ್ಞೂ ಹ್ಞೂ ಹೇಳಿ.
ಗುರುಗಳು ವೀರಭೋಗ ವಸಂತ ವೀರ ಬ್ರಹ್ಮೇಂದ್ರ ಸ್ವಾಮಿಗಳನ್ನೇ ನಮಗೆ ಪರಿಚಯ ಮಾಡಿಸ್ಕೊಟ್ಟಿರಲಿಲ್ಲ.
ಹ್ಞೂ.
ಆಗಿರುವಾಗ ಕೆಲವು ಸ್ನೇಹಿತರ ಜೊತೆ ಸ್ನೇಹಿತರು ಬಂದಾಗ ತಿಂತಿಣಿಗೆ ಹೋದರು.
ತಿಂತೀನಿ.
ತಿಂತಣಿ
ಎಲ್ಲಿ ಬರುತ್ತೆ ಸರ್ ಇದು?
ಅರವಿಂದ್ ವರವಿ ವರವಿ ಅಂತ ವರವಿ ವರವಿಯಲ್ಲಿ ತಿಂತಣಿ, ಅಲ್ಲಿ ಮೌನೇಶ್ವರ ಸ್ವಾಮಿಗಳ ಸನ್ನಿಧಾನ.
ವರವಿ. ಹ್ಞೂ ಹ್ಞೂ
ಅಲ್ಲಿ ಹೋದರು. ಅಲ್ಲಿ ಹೋಗಿ ಮೌನೇಶ್ವರ ಸ್ವಾಮಿಗಳು ತಪಸ್ ಮಾಡಿರ್ತಕ್ಕಂಥ ಗುಹೆ ಒಳಗೆ ಹೋಗಿ ಧ್ಯಾನಮಗ್ನರಾಗಿ ಕೂತ್ಕೊಂಡ್ರು. ಆಗ ಮೌನೇಶ್ವರ ಸ್ವಾಮಿಗಳು ದರ್ಶನ ಕೊಟ್ಟು, ನೀನು ಇಲ್ಲೆಲ್ಲ ಬರೋ ಅವಶ್ಯಕತೆ ಏನೇ ಇಲ್ಲ, ನೀನು ಇರೋ ಜಾಗದಲ್ಲಿ ಬ್ರಹ್ಮಯ್ಯನವರ ಇದನ್ನು ಪ್ರಚಾರ ಮಾಡು, ಅವರು ಮುಂದೆ ವೀರಭೋಗ ವಸಂತರಾಯರಾಗಿ ಬರ್ತಾ ಇದ್ದಾರಲ್ವ, ನಿನಗೆ ಗೊತ್ತಲ್ವ, ಎಲ್ಲ ನಿಂದೇ ಅಲ್ವಾ ಅಂತ ಹೇಳ್ದಂಗೆ ಗುರುಗಳು ಅಲ್ಲಿಂದ ಬಂದ್ಬಿಟ್ಟು ನಮ್ಮನ್ನೆಲ್ಲ ಸೇರಿಸ್ಕೊಂಡು ಈ ಥರ ಒಂದು ಸಂಘ ಮಾಡಿ ಅಲ್ಲಿಂದ ಇಲ್ಲಿ ಒಂದು ಚಿಕ್ಕದಾದ ಒಂದು ಆಶ್ರಮವನ್ನು ಕಟ್ಟಿ ಅಲ್ಲಿ ಸ್ಟಾರ್ಟ್ ಮಾಡಿ ನಮ್ಮನ್ನೆಲ್ಲ ಇಲ್ಲಿ ಮಾಡ್ಕೊಂಡ್ರು.
ಹ್ಞೂ
ಕೆಲವು ಭಕ್ತರನ್ನ, ಕೆಲವರು ಸ್ನೇಹಿತರನ್ನ, ಕೆಲವರು ಇದನ್ನೆಲ್ಲ ಮಾಡಿ.
ಹ್ಞೂ.
ಈ ಗರ್ಭಗುಡಿ ಎಷ್ಟಿದೆ ನೋಡಿ, ಒಳಗಡೆ ಗರ್ಭಗುಡಿ ಇಪ್ಪತ್ತೆಂಟು ಅಡಿ ಆಳ, ಅಷ್ಟೇ ಚದರವಾಗಿ ಗರ್ಭಗುಡಿ ಎಷ್ಟಿದೆಯೋ ಅಷ್ಟನ್ನು ಇಪ್ಪತ್ತೆಂಟು ಅಡಿ ಆಳವಾಗಿ ತೆಗೆದು ಕೂರ್ಮ ಸಿಂಹಾಸನನ ನಿರ್ಮಿಸಿದರು.
ಹಾಂ, ಇಲ್ಲಿ ಒಳಗಡೆ. ಹಾಂ. ಹ್ಞೂ ಹ್ಞೂ
ಅದು ಶುಭ ಮುಹೂರ್ತಗಳಲ್ಲಿ, ಗಳಿಗೆಯಲ್ಲಿ ಯಾವ ರೀ ಯಾವಾಗ ಏನೇನು ಆಗಬೇಕು ಆವಾಗ ಆವಾಗಲೇ ಶಾಸ್ತ್ರೋಕ್ತವಾಗಿ ಮಾಡಿಸಿದರು.
ಹ್ಞೂ
ನಮ್ಗೆ ಅರಿವಾಗ್ತಾ ಇರಲಿಲ್ಲ, ನಾವು ಏನೋ ಒಂದು ಮಾಡೇವೆ, ತಳ್ಳೇವೆ, ಕಲ್ಲ ಏ ಇಷ್ಟೊತ್ತಿಗೆ ಹೋಗ್ಬಿಡ್ಬೇಕಪ್ಪ ಅಂದರೆ ಅಷ್ಟೊತ್ತಿಗೆ ಹೋಗ್ಬಿಡೋದು.
ಹ್ಞೂ ಹ್ಞೂ
ಸುಮ್ಮನೆ ಕೈ ಇಟ್ಟರೆ ಸಾಕು, ಅದಷ್ಟು ಅದೇ ಹೋಗ್ಬಿಡೋದು.
ಹ್ಞೂ ಹ್ಞೂ.
ಅಂಥ ಮಹಾನುಭಾವರು ನಮ್ಮ ಅಪ್ಪನು. ಅವರು ಇದನ್ನು ಹೇಳ್ಕೊಳ್ಳೋಕ್ಕೆ ಬಾಯಿಂದ ಸಾಧ್ಯನೇ ಇಲ್ಲ. ಕೂತ್ರೆ ದಿನಗಟ್ಟಲೆ ಅಲ್ಲ, ವಾರಗಟ್ಟಲೆ ಅಲ್ಲ, ತಿಂಗ್ಳುಗಟ್ಟಲೆ ಕೊಟ್ಟರು ಮಾತಾಡ್ಬೋದು, ಅಷ್ಟು ಮಹಾನುಭಾವರು ಆ ರೀತಿ ಇದ್ದರು.
ಓಕೆ.
ಆ ಥರ ದೇವಸ್ಥಾನ ಶಿಲೆ ಪಾಯ ಕೆಲಸ ಎಲ್ಲ ಆಯಿತು.
ಹ್ಞೂ
ಆಮೇಲೆ ದೇವಸ್ಥಾನದ ನಿರ್ಮಾಣಕ್ಕೆ ಪ್ರ ಸ ರೆಡಿ ಆಯಿತು. ಕೆಲವು ಭಗವದ್ ಭಕ್ತರು ಜೊನ್ನಳ್ಳಿ, ರಾಮನಹಳ್ಳಿ ಈ ಕಡೆಯಿಂದ ಸುತ್ತಮುತ್ತ ಅಲ್ಲಿ ಅಲ್ಲಿನ ಸುತ್ತಮುತ್ತಿನ ಭಕ್ತರು ಇಲ್ಲಿ ನಮ್ಮ ದೇವಸ್ಥಾನದ ಕಾರ್ಯ ಕೆಲಸಗಳಿಗೆ ಬಂದರು.
ಸುತ್ತಮುತ್ತ ಎಲ್ಲ ಗ್ರಾಮ. ಹ್ಞೂ ಹ್ಞೂ
ಬಂದು ತಮ್ಮ ತನುವನ್ನು, ಧನವನ್ನಲ್ಲ ತನುವನ್ನು ಶ್ರೀ ಮುಡುಪಾಗಿಟ್ಟರು. ಇಲ್ಲೇ ಇದ್ದು ಗುರುಗಳು ಹೇಳಿರ್ತಕ್ಕಂತಹ ಕೆಲಸಗಳನ್ನಲ್ಲಿ ಭಾಗವಹಿಸಿ ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಹೀಗೆ ದಿನೇ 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 ಪೂರ್ಣಚಂದ್ರನಂತೆ ನಮ್ಮ ಗುರುಗಳ ಒಂದು ಜ್ಞಾನ, ಅವರ ಒಂದು ಇದನ್ನು ಬೆಳವಣಿಗೆ ಆಗ್ತಾ ಹೋಯಿತು. ಗುರುಗಳು ಇದು ನೋಡಿ ಸುತ್ತು ಸುತ್ತು ಇರ್ತಕ್ಕಂಥ ಜನಗಳು ತಂಡೋಪತಂಡವಾಗಿ ಬಂದು ಈ ಕ್ಷೇತ್ರನ, ಗುರುಗಳಿರೋ ಜಾಗ ಮಹಾ ಪವಿತ್ರವಾದ ಸ್ಥಳ, ಇಲ್ಲಿಗೆ ಹೋದರೆ ನಮ್ಗೆ ಒಳ್ಳೇದಾಗುತ್ತೆ, ಇವರು ಸಂದರ್ಶನ ಮಾ ದರ್ಶನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ಮಟ್ಟದಲ್ಲಿ ಎಲ್ಲ ಭಕ್ತರು ಬರೋರು ಹೋಗೋರು.
ಹ್ಞೂ
ಈ ದೇವಸ್ಥಾನದ ಕೆಲಸಗಳಿಗೆ ಕಲ್ಲು, ಮಣ್ಣು, ಇಟ್ಟಿಗೆ, ಇಟ್ಟಿಗೆ ಅಂತಲೂ ಇಲ್ಲ, ಕಲ್ಲು ಆ ಧಾರಾಕಾರವಾಗಿ ಕೊಯ್ರ ಬಂಡೆಯಿಂದ ಯಥೇಚ್ಛವಾಗಿ ಬರೋದು.
ಹ್ಞೂ ಹ್ಞೂ
ದುಡ್ಡು ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ, ಏನು ಮಾಡ್ತಾರೆ ಗುರುಗಳು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ
ಆ ರೀತಿಯಾಗಿ ಭಕ್ತರ ಸಹ ಒಂದು ಇದರಿಂದ ಬರ್ತಾಯಿತ್ತು. ಒಂದು ದಿನ ನಾನು ಯಾವಾಗಲೂ ಬಂದಂತೆ ಮನೆಯಿಂದ ಸ್ನಾನ, ಸಂಧ್ಯಾ ವಂದನೆ, ಗುರುಗಳು ನಮಗೆ ಹೇಳ್ಕೊಟ್ಟಿರ್ತಕ್ಕಂತಹ ಏನೇನು ನೀತಿ ಪಾಠಗಳಿದ್ವೋ ಅದನ್ನೆಲ್ಲ ಮುಗಿಸಿ ಪಾರ kalagnana ಪಾರಾಯಣ ಮಾಡಿ ಬಂದು ನಾನು ಶ ಯಾವಾಗಲೂ ಇಲ್ಲಿ ನಿಂತ್ಕೊಳ್ಳೋದು ನಂಗೆ ರೂಢಿ, ಒಳಗಡೆ ಏಕ್ದಮ್ ಬರೋದಿಲ್ಲ.
ಹ್ಞೂ ಓಕೆ.
ಬಂದು ಮಹಾದ್ವಾರ ಗರ್ಭಗುಡಿಗೆ ನಮಸ್ಕಾರ ಮಾಡಿ ಆಮೇಲೆ ಮುಂದೆ ಹೋಗೋದು ನನ್ನ ಕರ್ತವ್ಯ.
ಹ್ಞೂ ಹ್ಞೂ
ಅದೇ ರೀತಿ ಆವತ್ತು ಬಂದು ಗರ್ಭಗುಡಿಯನ್ನು ನೋಡಿ ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿ ಒಳಗಡೆ ಬರೋಗೋದು ಗರ್ಭಗುಡಿ ಬಾಗಿಲು ತೆಗೆದಿತ್ತು.
ಹ್ಞೂ
ಅದರೊಳಗಡೆ ಗುರುಗಳು ಪೂಜೆ ಮಾಡ್ತಾವ್ರೆ.
ಹ್ಞೂ
ಕೆಲವು ಭಗವದ್ಭಕ್ತರು ಈ ಕಂಬಗಳ ಹತ್ರ ಎಲ್ಲ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಯಾರಿಗೂ ಕೂಲಿ ಕೊಟ್ಟು ಕೆಲಸ ಮಾಡಿಸ್ತಾ ಇರಲಿಲ್ಲ.
ಓಕೆ.
ಭಕ್ತರು ದೈವರೂಪಿಗಳು ಬಂದು ಮಾಡೋರು.
ಹ್ಞೂ
ಯಾರೋ ಕೆಲವು ಕಲ್ಲು ಕುಟುಕರಿಗೆ ಕೊಟ್ಟಿರ್ಬೋದಷ್ಟೇ.
ಹ್ಞೂ
ಬಂದು ಕೆಲಸ ಮಾಡ್ತಾಯಿದ್ರು. ಅವರು ಬಂದು ಅಲ್ಲಿ ಬಂದರು. ನಾನು ಅವ್ರಿಗೆ ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಶರಣು ಆಗಿ ಅಪ್ಪ ಅಂತೇಳ್ಬಿಟ್ಟು ಒಳಗಡೆ ಬಂದು ಅವ್ರು ಮಾತಾಡ್ತಾಯಿದ್ರು ಹುಡುಗರು, ಭಕ್ತರು. ಏನಪ್ಪ ಗುರುಗಳು ಒಳಗಡೆ ಅವರೇ, ಈ ಥರ ಎಲ್ಲ ಮಾತಾಡ್ಬೋದಾ ನೀವು, ಇದು ಕೇಳಿಸಲ್ವಾ, ಅವ್ರು ಏನು ಅಂದ್ಕೋತಾರೆ, ಪೂಜೆ ಗಡ್ಡಿ ಆಗಲ್ವಾ ಅಂದೆ.
ಹ್ಞೂ
ಅಣು ಇಲ್ಲಣು, ಗುರುಗಳು ಅಡುಗೆ ಮನೆಗೆ ಹೋಗವ್ರೆ.
ಹ್ಞೂ ಮತ್ತು ಇಲ್ಲಿ ಪೂಜೆ ಮಾಡ್ತಾ ಇದ್ದರು.
ಏ ಏ ಈಗ ಇಲ್ಲಿದ್ರಲ್ಲಪ್ಪ, ನಾನು ಅಲ್ಲಿ ಬಾಗಿಲಲ್ಲಿ ನೋಡ್ಕೊಂಡು ಬಂದಿದ್ದೀನಿ, ನೀವು ಈ ಥರ ಹೇಳಿದ್ರೆ ಹೆಂಗೆ ಅಣ್ಣ?
ಹ್ಞೂ
ನೀನು ಹೋದ್ರಲ್ಲಿ ಒಬ್ಬನಿದ್ದ ಸ್ವಲ್ಪ ತ ಇದು ಏ ಹೋಗೋಣ, ಹೋಗ್ಬೇಕಾದ್ರೆ ನೋಡೋಣ ಅಲ್ಲಿ ಅಡುಗೆ ಮನೆಗೆ ಅವರೇ ಅಂದರೆ ನನಗೆ ಸರಿಯಪ್ಪ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋದೆ.
ಹ್ಞೂ ಹ್ಞೂ
ಅಡುಗೆ ಮನೆಗೆ ಹೋದರೆ ಬಾಗಿಲಲ್ಲಿ ಹೋದ್ನೋ ಇಲ್ಲೋ ಒಳಗಡೆಯಿಂದ ಬರ್ತಾ ಇದ್ದಾರೆ.
ಮತ್ತು ಇಲ್ಲೂ ನೋಡಿದ್ದೀರ, ಅಲ್ಲೂ ನೋಡಿದ್ದೀರ.
ಇಲ್ಲೂ ನೋಡಿದ್ದೀನಿ, ಅಲ್ಲೂ ನೋಡಿದ್ದೀನಿ, ಕೈ ಕಾಲು ಗಡ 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 ಅಂತ ನಡುಗ್ತಾ ಇದೆ.
ಹ್ಞೂ
ನಾನು ಸ್ನೇಹಿತ ಹಾಗೂ ಭಕ್ತ ಹಾಗೂ ಸೇವಕ ಅವ್ರನ್ನ ಕಂಡ್ರೆ ಕೈಕಾಲು ನಡುಗೆತ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಯಾಕೆ ರಾಜ? ಗುರುಗಳೇ, ಬಾಗ್ಲಲ್ಲಿ ದ್ವಾರ ಬಾಗ್ಲಲ್ಲಿ ನಿಂತು ಗರ್ಭಗುಡಿ ನೋಡಿದೆ, ನಮಸ್ಕಾರ ಮಾಡಿದೆ, ಅಲ್ಲಿ ನಿಮ್ಮನ್ನು ಕಂಡೆ, ನೀವು ಪೂಜೆ ಇದರಲ್ಲಿದ್ರಿ, ಇಲ್ಲಿ ಬಂದರೆ ಆ ಹುಡುಗರು ಅಡುಗೆ ಮನೇಲಿ ಅವರೇ ಅಂದರು. ನಾನು ಇಲ್ಲ ಅಂತ ಹೇಳಿದೆ. ಇಲ್ಲಿ ಬಂದರೆ ನೀವು ಇಲ್ಲಿಂದ ಬರ್ತಾಯಿದ್ರೆ ನನಗೆ ಭಯ ಆಗ್ತಾಯಿದೆ, ಕೈಕಾಲು ನಡುಗ್ತಾ ಇದೆ, ಬಾಯಿ ಮಾತು ಒಣಗ್ತಾ ಇದೆ, ಮಾತಾಡೋಕ್ಕಾಗ್ತಾಯಿಲ್ಲ ಗುರುಗಳೇ ಅಂದೆ.
ಹ್ಞೂ
ಭಯ ಪಡಬೇಕಾದ ಅವಶ್ಯಕತೆ ನಿನಗಿಲ್ಲ ರಾಜ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಪೂಜೆಗಾಗಿ ಬಂದಿದ್ದಾರೆ, ಪೂಜೆಗಾಗಿ ಬಂದಿದ್ದಾರೆ, ಅವ್ರನ್ನ ನೋಡಿ ನೀನು ನಾನು ಅಂದ್ಕೊಂಬಿಟ್ಟಿನಿ.
ಹ್ಞೂ ಹ್ಞೂ.
ಅಲ್ಲಿಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳ್ಯಾರು, ನಮ್ಮ ಗುರುಗಳು ಯಾರು ಅಂತ ಪ್ರೇಕ್ಷಕರು ತ ಎಲ್ಲೆಲ್ಲಿ ನೆರೆದಿರ್ತಕ್ಕಂಥವ್ರು ಅರ್ಥ ಮಾಡ್ಕೊಂಡು
ಸೊ ವೀಕ್ಷಕರೇ, ನೀವು ಇದೆಲ್ಲ ಒಂದು ಮಿರಾಕಲ್ಸು. ಯಾಕಂದರೆ ರೆಗ್ಯುಲರ್ ಲೈಫಲ್ಲಿ ಇವೆಲ್ಲ ನಡೆಯೋದಿಲ್ಲ. ಕಣ್ಣು ಮುಂದೆ ನೋಡಿರೋರು ಅವರು ಕಣ್ಣಾಗಿ ನೋಡಿರೋರು. ಯಾಕಂದರೆ ಇದನ್ನು ಎಲ್ಲೋ ಒಂದು ಒಂದು ಏನೋ ಒಂದು ಸೃಷ್ಟಿ ಮಾಡಿ ಏನೋ ಒಂದು ಪುರಾಣಗಳಲ್ಲಿ ಯಾವುದೋ ಕತೆ ಹೇಳಿ ಕೇಳಿದ್ದು ಹೇಳಿದ್ದು ಅಲ್ಲ, ನೋಡಿರೋದು ಡೈರೆಕ್ಟಾಗಿ.
ಸಾಧ್ಯನೇ ಇಲ್ಲ.
ಇನ್ನೊಂದಷ್ಟು ವಿಚಾರಗಳು ಅವ್ರ ಹತ್ರ ಡೈರೆಕ್ಟಾಗಿ ಅವ್ರ ಕಣ್ಣು ಮುಂದೆ ಆಗಿರೋ ಪವಾಡಗಳು ಅವ್ರು ಹೇಳ್ತಾರೆ. ಸೊ ಅವುಗಳನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಕಂಟಿನ್ಯೂ ಮಾಡ್ತೀವಿ ವೀಕ್ಷಕರೇ. ಮಿಸ್ ಮಾಡದೆ kalagnana ಎಪಿಸೋಡ್ಗಳು ನೆಕ್ಸ್ಟ್ ಎಪಿಸೋಡ್ ನೋಡಿರಿ ನೀವು. ನಮಸ್ಕಾರ.
ನಮಸ್ಕಾರ.